ನಿಮ್ಮ ಬಗ್ಗೆ ಎಲ್ಲ ಕೇಳ್ತಿದ್ದೆ ಸತ್ಯ ಹೆಗಡೆ ಈಗ ಮಾತಾಡ್ತಾ ಇರೋದು ಯಾರ್ಯಾರ ಸಿನಿಮಾ ಒಳ್ಳೊಳ್ಳೆ ಸಿನ್ಮಾ ಮತ್ತೆ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲರು ಎಲ್ಲ ಯಂಗ್ ಟೈಗರ್ಸ್ ಅಂತ ಕರಿಬೋದು ಅಂದರೆ ಹಸಿವಿರುವಂಥ ಹುಲಿಗಳು ಬಿಡಲ್ಲ ಬೇಟೆ ಆಡಿ ಆಡ್ತಾ ಒಂದು ದಿವಸ ಇದು ತುಂಬ ಕಡಿಮೆ ಅಂತ ಮಾತಾಡ್ತಾ ಇದ್ವಿ ನಾವು ನಿಮ್ಮ ಬಗ್ಗೆ ಕೇಳಿದಾಗ ನನಗೆ ಯಾಕಂದರೆ ಇದು ಒಂದು ಒಂದು ವರಿಷಿಯಸ್ ಸ್ಟೇಜ್ ಆಗುತ್ತೆ ಯಾಕಂದರೆ ಗೊತ್ತಿಲ್ಲ ನಿಮ್ಮಲ್ಲಿ ಯಾರೋ ತುಂಬ ಒಂದಷ್ಟು ಜನ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾಗ್ತೀರಾ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು ಎಡಿಟರ್ಸ್ ಆಗ್ಬೋದು ಅಥವಾ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಲಾವಿದರಾಗಿ ಮೆರೆಯುವಂಥ ಎಲ್ಲ ಸಾಧ್ಯತೆಗಳು ಅದರ ಲಕ್ಷಣಗಳು ಕಾಣ್ತಾ ಇದೆ ನಾನು ಈಗ ಒಂದೆರಡು ಮೂರು ಸಿನಿಮಾದ ವಿಷಯಗಳನ್ನು ಕೇಳಿದೆ ಸತ್ಯ ಹೆಗಡೆ ಅವರ ಹತ್ರ ಖುಷಿ ಅನ್ನಿಸ್ತಾ ಇತ್ತು ನಾನು ಮಾಸ್ತಿಯಲ್ಲಾನು ವೇದಿಕೆ ಮೇಲೆ ಮುಂದೆ ಕೂತಿರುವಂಥ ಎಲ್ಲ ಹಿರಿಯ ನಿರ್ದೇಶಕರು ಮತ್ತು ನಮ್ಮೆಲ್ಲರ ಪ್ರೀತಿಯ ಚಾಮಯ್ಯ ಬಗ್ಗೆ ನಾವು ಈಗ ಹೇಳಿದೆ ಆಗ ನನ್ನ ಪ್ರೀತಿಯ ಮೇಸ್ಟ್ರು ಇಲ್ಲಿ ಬರೋದಕ್ಕೆ ಯಾವಾಗಲೂ ನನ್ನ ಮತ್ತು ಸತ್ಯೆಯ ಒಂದು ಕನೆಕ್ಷನ್ ಇರುತ್ತೆ ನಾನು ಮತ್ತು ಮೇಸರು ಇದೇ ದುನಿಯಾ ಮಾಡಿದಾಗ ನನಗೆ ಅವಾರ್ಡು ಯಾಕೆ ಕೊಡಬೇಕು ಕೊಡಬಾರ್ದು ಅಂತ ಒಂದು ತಂಡ ಮಾತಾಡಿದಾಗ ನಾನು ಪ್ರಚರಣೆ ಇರಲಿಲ್ಲ ಯಾಕೆ ಕೊಡಬೇಕು ಅಂತ ವಾದ ಮಾಡಿ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೊಡ್ತಂತ ನಮ್ಮ ಮೇಷ್ಟ್ರು ನನಗೆ ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ ಅವ್ರ ಅವ್ರನ್ನ ಅವಾಗ ನೋಡಿದ್ದೆ ಅವರು ಕಾಲೇಜ್ನಲ್ಲಿ ಅವರ ಅವರ ಇನ್ನೂ ಸಕ್ಕ ಸ್ಟೈಲಿಶ್ ಆಗಿ ಇವಾಗಲೂ ಸ್ಟೈಲಿಶ್ ಆಗಿದ್ದಾರೆ ಅವಾಗ ಇನ್ನೂ ಮನೆ ಫೋನ್ ಮಾಡಿ ಕರೆದಾಗ ಕಾಲೇಜ್ನಲ್ಲಿ ಓಡಾಡ್ತಿದ್ರು ಮತ್ತೆ ಅವ್ರ ಮನೆ ನನ್ನ ಸ್ನೇಹಿತರ ಮನೆ ಕೆಳಗಡೆಯಲ್ಲಿ ಒಂದು ಕಡೆ ಬಾಡಿಗೆ ಹೋಗಿದ್ದರು ಅವಾಗ ಅವ್ರ ಮನೆ ಒಳಗಡೆ ಹೋಗಿ ಟ್ರೈ ಮಾಡ್ತಿದ್ದೆ ನಮ್ಮಂಥ ಒಂದು ಸೇರಿಸಲಾಗಿ ಬಿಡುವ ಅದು ಎಷ್ಟು ಸಲ ರಿಜೆಕ್ಟ್ ಆಗಿತ್ತು ಆದರೆ ಅವರೇ ಮುಂದೆ ನಿಂತು ನನಗೆ ಯಾಕೆ ಕೊಡಬೇಕು ಅನ್ನೋ ಒಂದು ವಾದ ನಡೆದಾಗ ಇಲ್ಲ ಅದೇ ಹುಡುಗನೂ ಕೊಡಬೇಕು ಅಂತ ಅವಾರ್ಡ್ ಕೊಡ್ತಂಥ ನಿಮ್ಮ ಈ ಋಣ ನಾನು ಮರೆಯೋಕ್ಕಾಗೋದಿಲ್ಲ ಅಟ್ ದ ಸೇಮ್ ಟೈಮ್ ಸತ್ಯ ನಾನು ಮರೆಯೋಕ್ಕಾಗಲ್ಲ ಮೊದಲನೇ ಸರಿ ಅವರು ಫಸ್ಟ್ ಸಿನಿಮಾ ಅನ್ನೋಲ್ಲ ಸತ್ಯ ತಾವು ಮಾಡಿದ್ದು ಫಸ್ಟು ಸಿನಿಮಾ ನನಗೆ ಕ್ಯಾಮ್ರಾಮನ್ ಆಗ್ತದೆ ನನಗೆ ಇವತ್ತು ಜ್ಞಾಪಕ ಇದೆ ನಾನು ಸೂರ್ಯ ಹೋದ್ವಿ ಸೂರ್ಯ ಹೋದೆ ನಾನು ಚಿಕ್ಕ ಚಿಕ್ಕ ಹೇರ್ ಕಟ್ ಮಾಡ್ಕೊಂಡಿದ್ದೆ ಸತ್ಯ ಬದಲ ಸತ್ಯ ಬಂದು ಕಾಫಿ ಕುಡಿತಾನಿದ್ರು ನಾನು ಸೂರಿ ಹೇಳ್ಬಿಟ್ಟೆ ಗುರು ದೇವ್ರಣೆ ನಾನು ನಾನಿರೋ ಅಂತ ಹೇಳ್ಬೇಡ ಸುಮ್ಮನೆ ಸುಮ್ಮ ಅಂತ ಬೇಡ ಗುರು ಬೇಡ ಅಂದ್ಬಿಟ್ಟು ಏನು ಮಾಡೋಣ ನಾನು ಸುಮ್ಮನೆ ಸೈಡಾಗಿ ಹಿಂಗೆ ತಿಳ್ಕೊಂಡೆ ಸತ್ಯ ಅಲ್ಲಿ ಒಂದು ನಾಲ್ಕೈದು ಸತಿ ಕಡೆ ಕೇಳಿ ಇರೋ ಯಾರೋ ಇರೋ ಯಾರೋ ಇರೋ ಯಾರೋ ಅಂತ ನಮ್ಕ ಇದೆ ಸತ್ಯ ಹೋಟೆಲ್ ಚಕ್ರ ಅಂತ ಅಲ್ಲಿ ನಮ್ಮ ಬದುಕಿನ ಚಕ್ರ ಬದ್ಲಾಯಿಸಿದ್ವಿ ಹೋಟೆಲ್ ಅದು ಅದಿಕ್ ಉಳಿತ ಮಾತಾಡ್ತಿದ್ವಿ ಅವಾಗ ಸತ್ಯ ನಾನು ನಗೋ ಪುಣ್ಯಕ್ ಅವತ್ತು ಸೂರಿ ಹೇಳಲಿಲ್ಲ ನಾನು ಹೇಳಿದೆ ಗುರು ಹೇಳಿ ಹೇಳ್ಬಿಟ್ಟು ಆಮೇಲೆ ಆಮೇಲೆ ನಂಗೆ ತೆಗೀದೇ ಹೋದ್ರೆ ಕಷ್ಟ ಅವರು ಯಾಕಂದ್ರ ಅವರು ಒಂದು ಸಿನಿಮಾ ಅಂದರೆ ಒಂದ್ ಒಳ್ಳೆ ಇರೋಗ್ ಮಾಡ್ಬೇಕು ಅಂತ ಎಲ್ರಿಗೂ ಆಸೆ ಅವಾಗ್ಲೂ ಇರುತ್ತೆ ಸೊ ಹಾಗಾಗಿ ಸತ್ಯ ನನ್ಗೆ ಮರೆಯೋಕ್ಕಾಗಲ್ಲ ಥ್ಯಾಂಕ್ ಯು ವೆರಿ ಮಚ್ ಸತ್ಯ ಇವತ್ತು ತುಂಬ ಖುಷಿ ಆಯಿತು ಆದರೆ ಒಂದು ಬೇಸರ ಆಯಿತು ಸತ್ಯ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಂದು ಫೋಟೋ ಹಾಕಿಲ್ಲ ನೀವು ನನ್ನ ಮೊದಲೇ ಸಿನಿಮಾ ಮಾಡಿ ಬಿದ್ದವ್ರಿಗೆಲ್ಲ ಫೋಟೋ ಹಾಕಿದ್ರೆ ಒಂದು ಕನೆಕ್ಷನ್ ಮಾಡ್ಕೊಳ್ಳಿ ದಯವಿಟ್ಟು ನೆಕ್ಸ್ಟ್ ಫೆಸ್ಟಿವಲ್ ಬಂದಾಗ ನನ್ನ ಫೋಟೋ ಇರಬೇಕು ಸತ್ಯ ಇಲ್ಲ ನೀವು ಹಾಕ್ಬೇಕಾಗಲಿ ನಂದು ನಾನು ಮೊದಲೇ ಸಿನಿಮಾ ಮಾಡಿ ದುನಿಯಾ ಅಂತ ನೋಡಿದ್ರೆ ನೀವು ದುನಿಯಾ ಮಾಡಿದ್ರ ಬಾಸ್ತಿ ಗುಡಿ ಇನ್ನೊಂದು ಇನ್ನೊಂದೆರಡು ಮೂರು ಸಿನಿಮಾಗಳು ನನ್ನ ಜೊತೆ ಮಾಡಿದ್ರ ಸತ್ಯ ಸೊ ನಾನು ನನ್ನ ಪ್ರಾಬ್ಲಮ್ ಇದೆ ಎದುರುಗಡೆ ಕಡೆ ಕೇಳಿಬಿಡ್ತೀನಿ ಸೊ ಹಂಗಾಗಿ ಎಲ್ಲೂ ಸ್ಟೇಜ್ ಮೇಲೆ ಹತ್ತಲ್ಲ ಅಂತ ಹೇಳ್ತೀನಿ ಇವ್ರು ಯಾರು ಬಿಡಲ್ಲ ನನ್ನ ಕರೆದು ಬಿಡ್ತೀರಾ ಹೀಗೆ ಸೊ ಸತ್ಯ ನೆಕ್ಸ್ಟ್ ಟೈಮ್ ನನ್ನ ಫೋಟೋ ಯೂಸ್ ಮಾಡಿ ದಯವಿಟ್ಟು ಏನಕ್ಕೂ ಬರೀ ಇನ್ಸ್ಪೈರ್ ಆಗಿಲ್ಲ ಅಂತ ಅಷ್ಟೇ ಅವತ್ತು ಹೀರೋ ಯಾರು ಅಂತ ಕೇಳಿಲ್ಲ ನನಗೆ ಇನ್ಸ್ಪೈರ್ ಆಗಿಲ್ಲ ಏ ನನ್ನ ಅವರಂಗೆ ನಾನು ಏನಿದೆ ನಾನೇನೋ ಮಾಡ್ತೀನಿ ಅಂತ ಸಿನಿಮಾ ಮಾಡಿದಂಥ ಎಲ್ಲ ಎಲ್ಲ ಯುವ ಪ್ರತಿಭೆಗಳು ಇಲ್ಲಿ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಇದೆ ತಾವ ಗೆಲ್ತೀರ ಅದನ್ನು ತಲೆಗೆ ತೊಗೋಬೇಡಿ ಇದು ಗೆಲುವಲ್ಲ ಇದು ನೀವು ಕಟ್ಟುವಂಥ ಮಾ ಅರಮನೆಯ ಮೊದಲನೇ ಇಟ್ಟಿಗೆ ಇಡೋದಕ್ಕೋ ಅಥವಾ ಆ ಪಾಯ ತಗೊಳ್ಳೋದಕ್ಕೋ ಮೊದಲನೇ ಕಲ್ಲಿಡೋದಕ್ಕೆ ಸುಮ್ಮನೆ ಕೆತ್ತಿದ್ದೀವಿ ಅಂತ ಅನ್ಕೊಳ್ಳಿ ಒಂದು ಪೂಜೆ ಮಾಡಿದ್ದೀವಿ ಅನ್ಕೊಳ್ಳಿ ಆ ಭೂಮಿ ಪೂಜೆ ಅನ್ಕೊಳ್ಳಿ ಆ ಭೂಮಿ ಪೂಜೆಗೆ ಇಬ್ರು ದೊಡ್ಡ ಆಶೀರ್ವಾದ ಮಾಡುವಂಥ ಮನಿಸ್ಟ್ರು ಮತ್ತೆ ಸತ್ತೆಯಾಗಡೆ ಅವ್ರಿಗಿಂತೂ ಪೂಜೆ ಮಾಡಿದ್ದಾರೆ ಅನ್ಕೊಳ್ಳಿ ಸೊ ಹಂಗಾಗಿ ತಲೆಗೆ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿ ಯಾಕಂದ್ರೆ ಇವತ್ತು ನಿಮಗೆ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನೀವೇನು ಈ ಶಾರ್ಟ್ ಮೂವೀಸ್ ಅಂತ ಮಾಡಿದ್ದೀರಾ ಇದು ಶಾರ್ಟ್ ಮೂವೀಸ್ ಮತ್ತೆ ಲಾಂಗ್ ಮೂವೀಸ್ ಅಂದ್ರೆ ಅರ್ಥ ಗೊತ್ತಾಗ್ತಾ ಇಲ್ಲ ಶಾರ್ಟ್ ಮೂವೀಸ್ ಲಾಂಗ್ ಮೂವೀಸ್ ಅಂದ್ರೆ ಏನು ಯಾಕಂದ್ರೆ ಇವತ್ತು ಸೈನ್ಯಗಳು ಇಷ್ಟೇ ಉದ್ದ ಇರುತ್ತೆ ಅದು ಭಾರಿ ಡೇಂಜರಸ್ ಅದು ಸೊ ಹಂಗಾಗಿ ಶಾರ್ಟ್ ಮೂವೀಸ್ಗೂ ಅದೇ ಶಕ್ತಿ ಇದೆ ಲಾಂಗ್ ಲಾಂಗ್ ಮೂವೀಸ್ಗೂ ಅದೇ ಶಕ್ತಿ ಇರುತ್ತೆ ಸೊ ಹಾಗಾಗಿ ನಾವೆಲ್ಲ ಒಂದೇ ಸೊ ಹಾಗಾಗಿ ಶಾರ್ಟ್ ಮೂವೀಸು ಲಾಂಗ್ ಮೂವೀಸು ಅನ್ನೋಕ್ಕಿನ್ನ ನನಗೆ ಗೊತ್ತಿಲ್ಲ ಅದನ್ನ ಬೇರೆ ಏನಾದರೂ ಅನಿಸಿದ್ರೆ ದಯಮಾಡಿ ಅದನ್ನು ಟ್ರೈ ಮಾಡಿ ಈಗ ನಮ್ಮ ಎಷ್ಟೋ ಸಿನಿಮಾ ಸೋತಿರೋ ಸಿನಿಮಾಗಳಿಗಿಂತ ಚೆನ್ನಾಗಿರೋ ಸಿನಿಮಾಗಳು ಇದರಲ್ಲಿ ಇರ್ಬೋದು ನಾನೀಗ ಮೇಸ್ಟಿಗೆ ಸತ್ಯ ಅವ್ರಿಗೆ ಕೇಳಿದರೆ ನನಗೊಂದು ಸಿನಿಮಾಗಳು ಕಳಿಸ್ಕೊಡಿ ನಾನು ಆ ನಾನು ನೋಡ್ತೀನಿ ಅಂತ ಯಾಕೆಂದರೆ ನಾನು ಮುಂದೆ ಮಾಡಕ್ಕೆ ಹೋಗಿರೋಂಥ ಸಿನಿಮಾದಲ್ಲಿ ನನಗೊಂದು ಒಂದು ಅಷ್ಟಲ್ಲ ಎಷ್ಟೋ ಜನ ಹೊಸ ಕಲಾವಿದರಬೇಕು ಸೊ ಹಾಗಾಗಿ ನನಗೆ ಅದು ಎಲ್ಲ ಕಳಿಸ್ಕೊಡಿ ಅದನ್ನು ಆಮೇಲೆ ನಾನು ಬರ್ತೀನಿ ನಿಮ್ಮ ಟೆಂಟ್ ಸಿನಿಮಾಗೆ ಎಲ್ಲ ಕಲಾವಿದರನ್ನು ಮೀಟ್ ಮಾಡ್ತೀನಿ ನಮಗಿನ್ನ ಜಾಸ್ತಿ ಅಪ್ಡೇಟೆಡ್ ಹುಡುಗರಿದಾರೆ ಇವತ್ತು ಬೇರೆ ಬೇರೆ ಒಳ್ಳೆ ಎನರ್ಜಿ ಮತ್ತೆ ಒಳ್ಳೆ ಪ್ರತಿಭೆ ಇರುವಂಥವ್ರು ಹೆಚ್ಚಿಗೆ ಟೆಕ್ನಾಲಜಿ ತಿಳ್ಕೊಂಡಿ ಇರ್ತೀರಾ ಇಲ್ಲಿ ಅದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಬರ್ತೀನಿ ಮತ್ತೆ ಇಲ್ಲಿ ಗೆದ್ದಂತ ಸಿನಿಮಾಗಳನ್ನ ಕಳಿಸ್ಕೊಡಿ ನಾನು ದಯಮಾಡಿ ನೋಡ್ತೀನಿ ಅದನ್ನು ಅದನ್ನು ಹೊರ್ತುಪಡಿಸಿ ಇವತ್ತು ಇದು ನಿಮ್ಮ ಗೆಲುವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನೀವು ಮೊದಲನೇ ಮಾರ್ಕ್ ಹಾಕೊಂಡಿದ್ದೀರಾ ಅನ್ಕೊಂಡು ಇದರ ಮೇಲೆ ಈ ಪ್ರಪಂಚದಲ್ಲಿ ಯಾರು ಕಟ್ತಾ ಇರೋಂಥ ಒಂದು ಬಿಲ್ಡಿಂಗ್ ನಾನು ಕಟ್ತೀನಿ ಅಂದ್ರೆ ಇಷ್ಟು ಜನತೆ ಒಬ್ಬರು ಕಟ್ಟೆ ಕಟ್ತಿದಾಗ ನನ್ನ ಕಟ್ತೀರಾ ಇಲ್ಲ ಯಾರು ಒಬ್ಬರು ಕಟ್ಟೆ ಕಟ್ತಿದ್ದಾರೆ ಆ ಶಕ್ತಿ ನಿಮ್ಮನೇ ಇರುತ್ತೆ ನಿಮ್ ಮನಸ್ಸಾಕ್ಷಿ ಮಾತಾಡ್ತಾ ಇರುತ್ತೆ ಅದನ್ನ ತಿಳಿಸ್ತಾ ಇರುತ್ತೆ ಪದೇ ಪದೇ ಅನ್ಕೊಳ್ಳಿ ಅದಾಗ್ಲಿ ನಾವೇನು ನೋಡ್ತೀವೋ ನಾವೇನು ಯೋಚನೆ ಮಾಡ್ತೀವೋ ಅದೆಲ್ಲವೂ ಸತ್ಯವಾಗಿ ಬರಬೇಕು ಅಂದ್ರೆ ನಮ್ಮ ಯೋಚನೆಗಳು ತುಂಬಾ ಚೆನ್ನಾಗಿರ್ಬೇಕು ಸೊ ಹಾಗಾಗಿ ತಮ್ಮೆಲ್ಲರಿಗೂ ಒಳ್ಳೇದು ಬಯಸ್ತಾ ಈ ಟೆಂತ್ ಸಿನಿಮಾ ಮತ್ತು ಸತ್ಯ ಅವರಿಗೆ ಅವ್ರಿಗೆ ಆಲ್ ದ ರೆಸ್ಟ್ ಹೇಳ್ತಾ ಬಂದಂಥ ನನ್ನೆಲ್ಲ ಫೇವ್ರೆಟ್ ಡೈರೆಕ್ಟರ್ಸ್ ಇದ್ದಾರೆ ಗೊತ್ತಿಲ್ಲರು ಪವನ್ ಸರ್ ಆಗ್ಬೋದು ಅವರು ನನ್ನ ಫೇವ್ರೇಟ್ ಕೈರಾಮ ಮಾಸಿ ಇದ್ದಾರೆ ನಾನು ಯಾವ್ದು ಕೆಲಸ ಅವ್ರಿಗೆ ನೀವೇ ಎಂಟ್ರಿ ಮಾಡಬೇಕು ಅಂತ ಕೇಳ್ತಿದ್ದೆ ನಾನು ಅವರು ಮತ್ತೆ ಈಗ ಚೇತನ್ಯ ಅವರಿದ್ದರು ಅವರು ಅಂತ ಕಾಣುತ್ತೆ ಚೈತನ್ಯ ಅವರು ಇವರೆಲ್ಲ ನನ್ನ ಫೇವ್ರೇಟ್ ಡೈರೆಕ್ಟರ್ಸ್ ಇನ್ ಟಿ ಸರ್ ಈಗ ನಮ್ಮ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ನಮ್ಮ ಎಲ್ಲ ನ್ಯಾಷನಲ್ ಲೆವೆಲ್ಗೆ ಯೂಸ್ ಮಾಡಿದಂಥ ನಮ್ಮ ಪವನ್ ಆಗ್ಬೋದು ನಾವು ಯಾವತ್ತೂ ತಮ್ಮೆಲ್ಲ ಇದನ್ನು ನಡೆಯೋಕ್ಕಾಗಲ್ಲ ಯಾವಾಗಲೂ ಇದೆ ಹೌದಾಗ ನಮ್ಮಲ್ಲೂ ಇಂಥ ಶಕ್ತಿಗಳಿದ್ದಾವೆ ಅಂತ ಈ ಥರ ಎಷ್ಟೋ ಜನ ಒಳ್ಳೆ ಒಳ್ಳೆ ಡೈರೆಕ್ಟರ್ಗಳಾಗಿ ಒಳ್ಳೆ ಒಳ್ಳೆ ಆ್ಯಕ್ಟರ್ಗಳಾಗಿ ನಿಮ್ಗೆ ಯಾವಾಗಲೂ ಒಂದೆರಡು ಬನ್ನೆ ಎಲ್ಲೂ ಸೋತಿದ್ದೀನಿ ಅಂದ್ಕೋಬೇಡಿ ಯಾವತ್ತೂ ಸೋತಿದ್ದೀನಿ ಅಂದ್ಕೋಬೇಡಿ ನೀವು ಗುರಿ ಪುಟ್ಟವ್ರಿಗೂ ಸ್ವಲ್ಪ ಕಡಿಮೆ ನಿತ್ಯ ಮಾಡಿ ಅಷ್ಟೇ ಸರ್ವತೆಗಾಗಿ ಥ್ಯಾಂಕ್ ಯು ವೆರಿ ಮಚ್ೆ ತಮ್ಮ